ದಾಖಲೆ ನೀಡಿ ಪರ್ಮಿಷನ್ ಪಡೆದಿದ್ದ ಕಾಲೇಜ್ ಬಂದ್. ಅಥಣಿಯ ತೇರದಾಳ ವಿಜ್ಞಾನ ಪಿಯು ಕಾಲೇಜನ್ನ ಅಂದ್ರೆ ಈಗ ಅದರ ಮಾನ್ಯತೆಯನ್ನ ರದ್ದು ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ನಕಲಿ ದಾಖಲೆಗಳನ್ನ ನೀಡಿ ಪರ್ಮಿಷನ್ ಪಡೆದುಕೊಂಡಿತ್ತಂತೆ ಈ ಕಾಲೇಜ್. ಅಥಣಿಯ ತೇರದಾಳ ವಿಜ್ಞಾನ ಪಿಯುಸಿ ಕಾಲೇಜನ್ನ ಮಾನ್ಯತೆ ರದ್ದು ಮಾಡಲಾಗಿದೆ. ಫೇಕ್ ಸರ್ಟಿಫಿಕೇಟ್ ನೀಡಿ ಅನುಮತಿ ಪಡೆದಿದ್ದ ಕಾಲೇಜು 2019ರಿಂದ 20ನೇ ಸಾಲಿನಲ್ಲಿ ಪಿಯು ಕಾಲೇಜ್ ಆರಂಭ ಆಗಿತ್ತು. ಮಾನ್ಯತೆ ರದ್ದು ಮಾಡಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆ. ಇಂಥ ಹುಡುಕಿದ್ರೆ ಇನ್ನೂ ಭಾಳ ಇದಾವೆ ರಾಜ್ಯದಲ್ಲಿ. 780 ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಕಲಿ ದಾಖಲೆ ಕುರಿತು ಆನಂದ್ ಎಂಬುವವರು ಶಿಕ್ಷಣ ಇಲಾಖೆಗೆ ದೂರನ್ನ ಕೊಟ್ಟಿದ್ರು. ದೂರು ಆಧರಿಸಿ ಕಾಲೇಜಿನ ದಾಖಲೆ ಪರಿಶೀಲನೆ ಮಾಡಿದಾಗ ಹೌದು, ಬಹಿರಂಗ ಆಗಿದೆ. ಕಾಲೇಜಿನ ಮಾನ್ಯತೆ ರದ್ದು ಹಿನ್ನೆಲೆ 780 ವಿದ್ಯಾರ್ಥಿಗಳ ಭವಿಷ್ಯ ಈಗ ಅತಂತ್ರ ಆಗಿದೆ. ನಕಲಿ ದಾಖಲೆ ನೀಡಿ ಪರ್ಮಿಷನ್ ಪಡೆದಿದ್ರು ಈ ಕಾಲೇಜಿನವರು. 780 ವಿದ್ಯಾರ್ಥಿಗಳ ಕತೆ ಏನು ಹಾಗಾದ್ರೆ ಈಗ?
31/1/2025ರಂದು ನಾನು ಈ ಸಂಸ್ಥೆಗೆ ಭೇಟಿ ನೀಡಿದ್ದೀನಿ. ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜ್, Athani ತಾಲೂಕು, Athani, ಜಿಲ್ಲಾ ಬೆಳಗಾವಿ, DC 0398. ಈ ಕಾಲೇಜಿನಲ್ಲಿ ಶೈಕ್ಷಣಿಕ ಮಾನ್ಯತೆ ರದ್ದುಪಡಿಸುವ ಬಗ್ಗೆ ಮಾನ್ಯ ನಿರ್ದೇಶಕರು ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ, ಇಲಾಖೆ ನಿಯಮಗಳ ಪ್ರಕಾರ ನಾವು ಪಾಲನೆ ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳ್ಯಾರು ಒಂದು. ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರದು ಹೇಳ್ಯಾರು. ಅದನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೀವಿ ಅಂತ ನಂದು ಅಭಿಪ್ರಾಯ. ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ.